ಎಲ್ಲರಿಗೂ ನಮಸ್ಕಾರ, welcome to my channel. ಈ ವಿಡಿಯೋದಲ್ಲಿ ನಾನು ಸ್ವರ್ಣಸಿರಿ ಸಣ್ಣ ಅಕ್ಕಿ, ಕೆಂಪು ಅಕ್ಕಿ ಇದು ಇದು ರೈಸ್ ಬಾತ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕೆಂಪಕ್ಕಿ ರೈಸ್ ಬಾತ್ಗೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನಾವು ನೋಡ್ಕೊಂಬರೋಣ. ಒಗ್ಗರಣೆಗೆ ಬೇಕಾಗುವಂಥ ಎಣ್ಣೆ, ಸಾಸಿವೆ, ಜೀರಿಗೆ, ಚಕ್ಕೆ, ಏಲಕ್ಕಿ, ಒಂದು ನಾಲ್ಕೈದು ಲವಂಗ, ಅರಿಶಿನ ಪುಡಿ, ಉಪ್ಪು, ನೆನೆಸಿಟ್ಕೊಂಡಿರುವಂಥ ಕೆಂಪಕ್ಕಿ, ಸಣ್ಣದಾಗಿ ಕಟ್ ಮಾಡಿರುವಂಥ ಟೊಮೊಟೊ, ಈರುಳ್ಳಿ, ಕರಿಬೇವು, ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್, ಬೀಟ್ರೂಟ್, ಬೀನ್ಸ್, ಕ್ಯಾರೆಟ್, ತುರಿದಿಟ್ಕೊಂಡಿರುವಂಥ ಕಾಯಿನೂ ತೊಗೋಬೇಕಾಗತ್ತೆ, ಸಣ್ಣದಾಗಿ ಕಟ್ ಮಾಡ್ಕೊಂತ ಮೆಣಸಿನ್ಕಾಯಿ. ಸ್ವರ್ಣಸಿರಿ ಕೆಂಪಕ್ಕಿಯಿಂದ ರೈಸ್ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಯಿಗಿಟ್ಕೊಳ್ಳಿ. ಅದು ಕಾಯ್ದ ನಂತರ ಸಾಸಿವೆ, ಜೀರಿಗೆ, ಮಸಾಲ ಐಟಮ್ಸ್ ಆದಂಥ ಏಲಕ್ಕಿ, ಲವಂಗ, ಚಕ್ಕೆ ಕೂಡ ಹಾಕ್ಕೊಳ್ಳಿ. ಇದೆಲ್ಲ ಸಿಡಿಯೋಕೆ ಬಂದಾದಮೇಲೆ ನಾವು ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಹಸಿ ಸ್ಮೆಲ್ ಹೋದ ನಂತರ ಸಣ್ಣದಾಗಿ ಕಟ್ ಮಾಡಿರುವಂಥ ಆಲೂಗಡ್ಡೆ, ಕ್ಯಾರೆಟ್, ಬೀನ್ಸ್, ಬೀಟ್ರೋಟ್, ಕ್ಯಾಪ್ಸಿಕಮ್ ಇದನ್ನೆಲ್ಲ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ ಆಯಿಲಲ್ಲೇ. ಸೊ ಇದೆಲ್ಲ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ರೈಸ್ ಬಾತ್ಗೆ. ಕಟ್ ಮಾಡಿರುವಂಥ ಟೊಮೊಟೊ ಕೂಡ ಇದಕ್ಕೆ ಹಾಕ್ಕೊಳ್ಳಿ. ನೆನೆ ಇಟ್ಟಿರುವಂಥ ಅಕ್ಕಿ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಂಡ್ಬಿಡಿ. ಅರಿಶಿನ ಪುಡಿ ಕೂಡ ರುಚಿಗೆ ಎಷ್ಟು ಬೇಕು, ನಿಮ್ಮ ಕ್ವಾಂಟಿಟಿಗೆ ಎಷ್ಟು ನೋಡಿಕೊಂಡು ಅರಿಶಿನ ಪುಡಿ ಹಾಕ್ಕೊಳ್ಳಿ. ತುರಿದಿಟ್ಕೊಂಡಿರೋಂಥ ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕುದಿಯೋಕ್ಬಿಡಿ. ಈ ಥರ ಕುದಿಯೋಕೆ ಬಂದು ಆದಮೇಲೆ ನೀವು ಲಿಡ್ ಕ್ಲೋಸ್ ಮಾಡೋದ್ರಿಂದ ತಳ ಹಿಡಿಯೋದಿಲ್ಲ, ಸೀದೋಗೋ ಥರ ಆಗೋದಿಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಇಟ್ಬಿಟ್ಟು ಎರಡು ವಿಷಲ್ ಕುಗ್ಸಿದ್ರೆ ರೈಸ್ ಬಾತ್ ರೆಡಿ ಆಗುತ್ತೆ. ಸ್ವಲ್ಪ ಸ್ಟೀಮ್ ಹೋದ್ಮೇಲೆ ಓಪನ್ ಮಾಡಿ ನೀವು ನೋಡ್ಬೋದು. ನೀವು ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡ್ರೆ ರುಚಿಯಾದ ಸ್ವರ್ಣಸಿರಿ ಕೆಂಪು ಅಕ್ಕಿಯ ರೈಸ್ ಬಾತ್ ಸವಿಯಲು ಸಿದ್ಧ ಆಗುತ್ತೆ. ಈ ಕೆಂಪಕ್ಕಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಂಪಕ್ಕಿಯಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಾವು ಸ್ವಲ್ಪ ತಿಂದ್ರೇ ಅದು ಹೊಟ್ಟೆ ಫುಲ್ ಅಂತ ಅನಿಸುತ್ತೆ. ಸೊ ವೆಯ್ಟ್ ಲಾಸ್ ಆಗಬೇಕು ಅಂತವ್ರಿಗೆ ತುಂಬಾ ಒಳ್ಳೆಯದು ಈ ಕೆಂಪಕ್ಕಿ ತಿನ್ನೋದು. ಕೆಂಪು ಅಕ್ಕಿಲಿ ಗ್ಲೈಸೆಮಿಕ್ ಕಂಟೆಂಟ್ ಕಡಿಮೆ ಇರೋದ್ರಿಂದ ಇದು ನಮ್ಮ ಬಾಡಿಗೆ ನಿಧಾನಕ್ಕೆ ಅಬ್ಸರ್ವ್ ಆಗುತ್ತೆ.
ಶುಗರ್ ಪೇಷಂಟ್ಸ್ಗೆ ಇನ್ನು ತುಂಬಾ ಒಳ್ಳೆಯದು. ಯಾಕಂತಂದರೆ ಇದು ರಕ್ತದಲ್ಲಿರುವಂಥ ಶುಗರ್ ಲೆವೆಲ್ನ ಸ್ಪೈಕ್ ಆಗಿಬಿಡೋದಿಲ್ಲ. ಈ ಸ್ವರ್ಣಸಿರಿ ಕೆಂಪು ಅಕ್ಕಿಯ ರೈಸ್ ಬಾತ್ನ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.